ಅಟ್ಯಾಕ್ ಆಗೋದಕ್ಕೆ ಇದೇ ಒಂದು ಭದ್ರತಾ ಲೋಪ ಅಂತ ಹೇಳ್ತಿದ್ದಾರೆ.
ಒಂದು ಟೂರಿಸ್ಟ್ ಬರ್ತಾ ಇದ್ದಾರೆ ಅಂದರೆ ಅಲ್ಲಿ ಸೆಕ್ಯೂರಿಟಿ ಭದ್ರತೆ ಇರಬೇಕಿತ್ತು. ಅಲ್ಲಿರೋದು ಲೋಕಲ್ ಪೀಪಲ್ ಇದೆ, ಅವರವರ ಉಗ್ರವಾದಿಗಳು. ಕೈಯಲ್ಲಿ ಗನ್ ಇದ್ದರೆ ಉಗ್ರವಾದಿ, ಆ ಗನ್ನನ್ನು ಕೆಳಗಿಟ್ಬಿಟ್ರೆ ಅವರ ಪ್ರಜೆ.
ಹ್ಮ್
ಅಲ್ಲಿರುವಂಥ ಜೋ ಲೋಕಲ್ಸ್ ಇದ್ದಾರಲ್ವ, ಅವರೇ ಮೇಯ್ನ್ ಉಗ್ರವಾದಿಗಳು. ಸರ್ಕಾರದ ಬಿಟ್ಟಿ ಊಟ ತಿನ್ಕೊಂಡು ಅವರು ಬೆಟ್ಟದ ಮೇಲೆ ಇದ್ದಾರೆ. Pakistan ಕಡೆಯಿಂದಲೂ ಇವ್ರಿಗೆ ಆದಾಯ ಬರುತ್ತೆ.
ಇದು ಸರ್ಕಾರಕ್ಕೆ ಗೊತ್ತಿಲ್ವಾ? ಹಾಗಾದ್ರೆ ಗೊತ್ತಿದ್ರೂ ಯಾಕೆ ಕ್ರಮ ತೆಗೆದುಕೊಳ್ತಾ ಇಲ್ಲ ಹಾಗಾದ್ರೆ?
ಗೊತ್ತಿದೆ, ಯಾಕೆ ಗೊತ್ತಿಲ್ಲ? ಇದರಲ್ಲಿ ಮ್ಯಾಕ್ಸಿಮಮ್ ಪೊಲಿಟಿಕ್ಸು ಇದೆ ಮೇಡಮ್.
ಹ್ಮ್
ಅಲ್ಲಿರುವ ಲೋಕಲ್ಗಳೇ ಉಗ್ರವಾದಿಗಳು, ಅವ್ರನ್ನೇ ಸದೆ ಬಡಿಬೇಕು ಮೊದಲು.
ಹ್ಮ್
ಒಬ್ಬನೇ ಒಬ್ಬ ಉಗ್ರವಾದಿ ಪಕ್ಕಾ ಡಿಫೆನ್ಸಲ್ಲಿ ಕೂತ್ಕೊಂಡ್ರೆ ಒಂದು ನೂರು ಜನ ನೋಡಿಬೋದು ಅವನು.
ಹ್ಮ್ ನಮಸ್ತೆ ಎಲ್ರಿಗೂ, ನೀವು ನೋಡ್ತಾ ಇರೋದು Oneindia Kannada, ನಾನು ಪ್ರತಿಮಾ. ವೀಕ್ಷಕರೇ, ಇಡೀ ದೇಶದಲ್ಲಿ ಇವಾಗ ಕೇಳಿ ಬರ್ತಾ ಇರೋದು ಅದು ಪ್ರಮುಖವಾಗಿ ಒಂದೇ ವಿಚಾರ. ಒಂದು ಕಡೆ ಕ್ರೋಧ ಇದೆ, ಶೋಕ ಇದೆ, ನಂತರ ಪ್ರತೀಕಾರದ ವಿಷಯ ಬರ್ತಾ ಇದೆ. ನಿಮಗೆ ಗೊತ್ತೇ ಇದೆ, ಪಹಲ್ಗಾಮ್ನಲ್ಲಿ ಆದಂಥ ಒಂದು ಅಟ್ಯಾಕ್ ಏನಿದೆ ಇಡೀ ಭಾರತೀಯರು ಕೊತ ಕೊತ ಕುದಿಯೋ ಹಾಗೆ ಮಾಡಿದೆ. ಹೇಗಾದ್ರೂ ಮಾಡಿ ಸೇಡ್ ತೀರಿಸ್ಕೊಳ್ಳೇಬೇಕು, Pakistan ದ ವಿರುದ್ಧ ಯುದ್ಧ ಮಾಡಲೇಬೇಕು, ತಕ್ಕ ಪಾಠ ಕಲಿಸ್ಲೇಬೇಕು ಅನ್ನುವಂಥ ವಿಚಾರ ಮುನ್ನೆಲೆಗೆ ಬರ್ತಾ ಇದೆ. ಆದರೆ ಅದಷ್ಟಕ್ಕೂ ಅದು ಅಷ್ಟೊಂದು ಈಸಿ ಅನ್ಸುತ್ತಾ? ಯುದ್ಧ ಅನ್ನೋದು ಅಷ್ಟೊಂದು ಈಸಿನಾ? ಅಲ್ವೇ ಅಲ್ಲ. ಭಾರತೀಯರೆಲ್ಲರೂ ಕೂಡ ಈ ಒತ್ತಾಯ ಮಾಡ್ತಾ ಇದ್ರು ಸರ್ಕಾರ ಏನು ಮಾಡಬಹುದು, ಭಾರತೀಯ ಸೇನೆ ಏನು ಮಾಡಬಹುದು ಈ ದಾಳಿಗೆ ಸಂಬಂಧಪಟ್ಟ ಹಾಗೆ, ಹಾಗೆ ಜಮ್ಮು Kashmir ದ ಅಲ್ಲಿ ಇರುವಂತಹ ಯೋಧರ ಬಗ್ಗೆ, ಇಷ್ಟೆಲ್ಲ ವಿಚಾರಗಳ ಬಗ್ಗೆ ಇವತ್ತು ಮಾತಾಡ್ತಾ ಇದ್ದೀವಿ. ಈ ವಿಚಾರಗಳ ಬಗ್ಗೆ ಮಾತನಾಡೋದಕ್ಕೆ ಇವತ್ತು ನಮ್ಮ ಜೊತೆ ಇರೋದು ಯಾರು ಗೊತ್ತಾ? ಭಾರತೀಯ ಸೇನೆಯಲ್ಲಿ ಇಪ್ಪತ್ನಾಲ್ಕು ವರ್ಷಕ್ಕೂ ಹೆಚ್ಚು ಕಾಲ ಸೇವೆ ಸಲ್ಲಿಸಿದಂತಹ, ಹಾಗೆ ಮದ್ರಾಸ್ ರೆಜಿಮೆಂಟ್ನಲ್ಲಿ ಆರು ವರ್ಷ ಜಮ್ಮು Kashmir ದಲ್ಲಿ ಸುಬೇದಾರಾಗಿ ಕಾರ್ಯನಿರ್ವಹಿಸಿದಂತಹ ಬೋಸ್ ಉತ್ತಯ್ಯ ಅವರು ನಮ್ಮ ಜೊತೆ ಇದ್ದಾರೆ. ಸೊ ಸೇನೆಯ ವಿಚಾರವಾಗಿ ಸದ್ಯದ ಬೆಳವಣಿಗೆಗಳೇನಾಗ್ತಾ ಇದೆ ಇದೆಲ್ಲದರ ಬಗ್ಗೆ ಅವ್ರ ಜೊತೆ ಸಾಕಷ್ಟು ಮಾತನಾಡೋದಿದೆ. ಮಾತನಾಡ್ಸೋಣ ಅವರನ್ನ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಮೇಡಮ್.
ಸರ್, ಬಹಳ ಖುಷಿ ಆಗ್ತಾ ಇದೆ ನಿಮಗೆ ಏನಂತಂದ್ರೆ ಜಮ್ಮು Kashmir ದಲ್ಲಿ ಸೇವೆ ಸಲ್ಲಿಸಿದ್ದೀರಾ, ಇಪ್ಪತ್ನಾಲ್ಕು ವರ್ಷಕ್ಕೂ ಹೆಚ್ಚು ಕಾಲ ನೀವು ಆರ್ಮಿಯಲ್ಲಿ ಇದ್ದೀರಾ ಅಂತ ಅಂದ್ರೆ ನಿಮ್ಮನ್ನ ಮಾತಾಡ್ಸೋದಕ್ಕೆ, ಒಂದಷ್ಟು ವಿಷಯಗಳನ್ನ ತಿಳ್ಕೊಳ್ಳೋದಕ್ಕೆ ನಾನಂತೂ ತುಂಬಾ ಕ್ಯೂರಿಯಾಸಿಟಿ ನನಗೆ ತುಂಬಾ ಇದೆ.
Thank you thank you ma'am, thank you very much.
ಮೊದಲನೇದಾಗಿ ಹೇಳೋದಾದ್ರೆ, ನಾನು ಈಗ ಫಸ್ಟ್ Pahalgam attack ಬಗ್ಗೆನೇ ಮಾತಾಡೋದಾದ್ರೆ ಇಲ್ಲಿ ಮೇನ್ ಕ್ವಶನ್ ರೈಸ್ ಆಗ್ತಾ ಇರೋದು, ಯಾಕೆ ಅಲ್ಲಿ ಭದ್ರತೆ ಇರಲಿಲ್ಲ? ಎರಡು ಸಾವಿರ ಜನ ಪ್ರವಾಸಿಗರಲ್ಲಿ ಬಂದಿದ್ದಾರೆ ಅಂತಂದ್ರೆ ಅಲ್ಲಿ ಯಾರೂ ಸೈನಿಕರು ಇರ್ಲಿಲ್ವಾ, ಸೆಕ್ಯೂರಿಟಿ ಇರ್ಲಿಲ್ವಾ ಅನ್ನೋ ಪ್ರಶ್ನೆನೇ ಕೇಳ್ಬರೋದು. ಅಟ್ಯಾಕ್ ಆಗೋದಕ್ಕೆ ಇದೇ ಒಂದು ಭದ್ರತಾ ಲೋಪ ಅಂತ ಹೇಳ್ತಿದ್ದಾರೆ.
ಹೌದು,
ನಿಮ್ಗೆ ಹೇಗೆ ಅನ್ಸುತ್ತೆ ಸರ್ ಇದು?
ಆ್ಯಕ್ಚುಲಿ ಇವಾಗ ಒಂದು ಎರಡು ವರ್ಷದಿಂದ ಅಲ್ಲಿ ಜಮ್ಮು Kashmir ದಲ್ಲಿ ಈ ಥರ ಅಟ್ಯಾಕ್ ಆಗಲಿ ಮತ್ತು ಉಗ್ರವಾದಿ ಇದೆಲ್ಲ ಸ್ವಲ್ಪ ಕಡಿಮೆ ಆಗಿತ್ತು.
ಹ್ಮ್ ಹ್ಮ್
ಇದರಿಂದ ಏನಾಗಿದೆ ಅಂದರೆ ಅಲ್ಲಿ ಸರ್ಕಾರ ಮತ್ತು ಮ್ಯಾನೇಜ್ಮೆಂಟ್ ಏನಿದೆ ಅಲ್ಲಿ ಸೆಕ್ಯೂರಿಟಿ ಬಗ್ಗೆ ಹೆಚ್ಚು ಗಮನ ಕೊಡ್ತಾ ಕೊಡಲಿಲ್ಲ.
ಹ್ಮ್
ಯಾಕಂದರೆ ಒಂದು ಐದು ಹತ್ತು ವರ್ಷದ ಹಿಂದೆ ಈಗ ನಾವಿದ್ದಾಗೆಲ್ಲ ತುಂಬಾ ಸೆಕ್ಯೂರಿಟಿ ಅಲ್ಲಿ ಇತ್ತು. ಯಾವುದೇ ಇದಾಗಲಿ, ದೇವಸ್ಥಾನಗಳಾಗಲಿ, ಇವಾಗ ನೋಡಿ ಇದು ಇದೆ ಉಧಂಪುರಲ್ಲಿ ವಿಷ್ಣುಮಾತಾ ಮಂದಿರ ಇದೆ, ಅದು ಫುಲ್ ಆರ್ಮಿ ಅಂಡ್ರಿಗೆ ಕೊಟ್ಬಿಟ್ಟಿದ್ದಾರೆ ಅದನ್ನು.
ಹ್ಮ್ ಹ್ಮ್ ಹ್ಮ್
ಬಟ್ ಇವಾಗ ಈ Kashmir ದಲ್ಲಿ ಪಹಲ್ಗಾಮ್ ಇದರಲ್ಲಿ ಇಷ್ಟೊಂದು ಟೂರಿಸ್ಟ್ ಬರ್ತಾ ಇದ್ದಾರೆ ಅಂದರೆ ಅಲ್ಲಿ ಸೆಕ್ಯೂರಿಟಿ ಭದ್ರತೆ ಇರಬೇಕಿತ್ತು.
ಹ್ಮ್
ಓಕೆನಾ? ಇಲ್ಲಿ ಇನ್ನೊಂದು ಇನ್ಸಿಡೆಂಟ್ ಏನಾಗಿದೆ ಅಂದರೆ, ನೀವು ಅಲ್ಲಿ ಉಗ್ರವಾದಿನ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಯಾಕಂದರೆ ಆ ಏರಿಯಾದಲ್ಲಿ ಇರುವಂಥ ಮುಸ್ಲಿಂ ಏನು ನಿವಾಸಗಳಿವೆ, ಬೆಟ್ಟದ ಮೇಲೆ ನಿವಾಸಗಳಿದೆ, ಅಲ್ಲಿರೋದು ಲೋಕಲ್ ಪೀಪಲ್ ಇದೆ, ಅವರವರ ಉಗ್ರವಾದಿಗಳು, ಅವರೇ ಉಗ್ರವಾದಿಗಳು.
ಓಕೆ ಓಕೆ ಹ್ಮ್
ಓಕೆ, ಅಲ್ಲಿ ಇನ್ನೊಂದು ಏನಿದೆ ಅಂದರೆ, ಅವರು ಕೈಯಲ್ಲಿ ಗನ್ನಿದ್ದರೆ ಉಗ್ರವಾದಿ, ಆ ಗನ್ನನ್ನು ಕೆಳಗಿಟ್ಬಿಟ್ರೆ ಅವ್ರ ಪ್ರಜೆ.
ಹ್ಮ್
ಅವರಿಗೆ ನಾವು indian army ಆಗಲಿ, ಇಲ್ಲ ಬಿ ಎಸ್ ಎಫ್ ಆಗಲಿ, ಕೆ ಎಸ್ ಆರ್ ಪಿ ಆಗಲಿ, ಅವ್ರು ಏನು ಅವ್ರನ್ನ ಮಾತಾಡ್ಸೋಂಗಿಲ್ಲ ಅವ್ರನ್ನ. ಯಾಕಂದರೆ ಅವನು ಸಿಟಿಸನ್, ಭಾರತೀಯ ಪ್ರಜೆ ಅವನು.
ಹ್ಮ್
ಅವನ ಕೈಯಲ್ಲಿ ಗನ್ನೆತ್ಕೊಂಡ್ರೆ ಮಾತ್ರ ಅವನು ಉಗ್ರವಾದಿ.
ಹ್ಮ್
ಅಲ್ಲಿರುವಂಥ ನನ್ನ ಮಟ್ಟಿಗೆ ಅಲ್ಲಿರುವಂಥ ಜೋ ಲೋಕಲ್ಸ್ ಇದ್ದಾರಲ್ವ, ಅವರೇ ಮೇಯ್ನ್ ಉಗ್ರವಾದಿಗಳು.
ಹ್ಮ್ ಓಕೆ ಓಕೆ ಅವ್ರ ಸಪೋರ್ಟ್ ಇಲ್ದಲೇ ಟೆರರಿಸ್ಟ್ಗಳು ಬಂದಲ್ಲಿ ಅಟ್ಯಾಕ್ ಮಾಡೋದಕ್ಕೆ ಆಗೋಕ್ಕೆ ಚಾನ್ಸೇ ಇಲ್ಲ.
ಅದನ್ನು ಫಸ್ಟ್ ಆಗೋದಿಲ್ಲ, ಅಲ್ಲಿ ಆಗೋದಿಲ್ಲ. ಇವಾಗ ನಾವಿದ್ದ ಟೈಮಲ್ಲಿ ನಾವಿದ್ದ ಟೈಮಲ್ಲೇ ನಾವು ಮಹೇಂದ್ರ ಘಾಟು, ದೋಡ ಇಲ್ಲೆಲ್ಲ ನಾವು ಸರ್ವಿಸ್ ಮಾಡಿದ್ದೀವಿ.
ಹಾಂ
ಅಲ್ಲಿ ವಿಲೇಜಸ್ಸರ್ ಏನು ಮಾಡ್ತಾರೆ ಅಂದರೆ, ಉಗ್ರವಾದಿಗಳ ಮೇಯ್ನ್ ಗೈಡೆನ್ಸ್ ಕೊಡೋದೇ ಉಗ್ರ ಅವರು, ಅಲ್ಲಿದ್ದ ಲೋಕಲ್ಸ್ಗಳು.
ಹ್ಮ್ ಹ್ಮ್
ಅದು ಎಷ್ಟೊಂದು ಸಾರಿ ನಾವು ಅಲ್ಲಿ ಪ್ರಯತ್ನ, ಅಲ್ಲಿ ಅಂದರೆ ಒಂದು ವ್ಯವಸಾಯ ಇಲ್ಲ, ಒಂದು ಫ್ಯಾಕ್ಟ್ರಿ ಇಲ್ಲ, ಯಾವುದೋ ದುಡಿಮೆನೇ ಇಲ್ಲ, ಬರೀ ಸರ್ಕಾರದ ಬಿಟ್ಟಿ ಊಟ ತಿನ್ಕೊಂಡು ಅವರು ಬೆಟ್ಟದ ಮೇಲೆ ಇದ್ದಾರೆ.
ಹ್ಮ್
ಅಲ್ಲಿ ಅಂದರೆ ಎರಡು ಕಡೆಯಿಂದ ಅವರ ಆದಾಯ, ಒಂದು Pakistan ಕಡೆಯಿಂದಲೂ ಇವ್ರಿಗೆ ಆದಾಯ ಬರುತ್ತೆ, ಇಲ್ಲಿರುವಂಥ ನಮ್ಮ ಇಂಡಿಯನ್ ಗೌರ್ಮೆಂಟಿಂದನೂ ನಿಮ್ಗೆ ಗೊತ್ತಲ್ಲ, Kashmir ದಲ್ಲೂ ನಮ್ಮ ನಮ್ಮದು ಅಂತೇಳಿ ನಮಗೇನು ವ್ಯವಸಾಯ ಇಲ್ಲ, ಅದು ಇಲ್ಲ ಅಂತೇಳಿ, ಇದಿಲ್ಲ ಅಂತೇಳಿ ಅವರಿಗೆ ಬೇಜಾನ ಒಂದು ಅವರು ಇದನ್ನು ಕಿತ್ಕೊಳ್ತಾ ಇದ್ದಾರೆ.
ಹ್ಮ್ ಹ್ಮ್
ಅಂದರೆ ಪ್ರೂವ್ ಮಾಡಿ ಇದೆ, ಬೆಳವಣಿಗೆ ಇಲ್ಲ, ನಮಗೆ ಬೆಳೆ ಬೆಳೆಯೋಕ್ಕಾಗಲ್ಲ, ಕಷ್ಟ ಇದೆ ನಮ್ಮ ಜೀವನ ಖರ್ಚು ಅಂತೆಲ್ಲ ಅವರಿಗೆ ಬೇಜಾನ ಕೊಡುಗೆ ಇದೆ ಅವರಿಗೆ.
ಹ್ಮ್
ಸೊ ಅದರಿಂದ ಅವರಿಂದ ಬಿಟ್ಟು ಬರ್ತಾ ಇಲ್ಲ. ಈಗ ಒಂದು ಬೆಟ್ಟದ ಮೇಲೆ ಒಂದು ನಾಲ್ಕು ಮನೆ ಇದೆ, ಐದು ಮನೆ ಇದೆ. ಅಲ್ಲಿ ಉಗ್ರವಾದಿ ಯಾರು, ಅಲ್ಲಿನ ಪ್ರಜೆ ಯಾರು ಅಂತ ನಮಗೆ ಇವಾಗ ಜಡ್ಜ್ ಮಾಡೋಕ್ಕಾಗಲ್ಲ.
ಹ್ಮ್
ಸರ್ಕಾರ ಆ ಇರುವಂಥ ಮನೆಗಳನ್ನ ಅಲ್ಲಿಂದ ವಿಡ್ರೋಲ್ ಮಾಡಿಸಿದರೆ ಯಾವ ನುಕ್ಸಾನೂ ಇಲ್ಲ. ಯಾಕಂದರೆ ಅಲ್ಲಿ ಏನು ವ್ಯವಸಾಯ ಆಗಲಿ, ಕಾರ್ಖಾನೆ ಆಗಲಿ ಯಾವುದೂ ಇಲ್ಲ. ಅಲ್ಲಿ ವಿಡ್ರೋಲ್ ಮಾಡಿಸಿದರೆ ಬೆಟ್ಟದಲ್ಲಿ ಕಾಣೋನಿಗೆ ಗುಂಡಿಡ್ಬೋದು ನಾವು, ಉಗ್ರವಾದಿ ಐಡೆಂಟಿಫೈ ಆಗುತ್ತೆ.
ಹ್ಮ್
ಸೊ ನಮ್ಮ ಟೈಮಲ್ಲಿ ನಾವು ಏನು ಮಾಡ್ತಾಯಿದ್ವಿ ಅಂದರೆ, ಉಗ್ರವಾದಿ ಒಳಗೆ ಬಂದರೂ ಕೂಡ ಅವನಿಗೆ ಸಿಕ್ಕಿದಾಗ ಕೂಡಿ ನೈ ಸಾಬ್ ಮೈ ಇಸಿ ಗಾಂವ್ಕ ಅಂತ ಸುಳ್ಳು ಹೇಳ್ತಾಯಿದ್ರು.
ಓಕೆ
ನಾವೇನು ಮಾಡ್ತೀವಿ, ಅವನ್ನ ಸಪ್ರೇಟ್ ಮಾಡಿಬಿಡ್ತಾಯಿದ್ದು.
ಹಾಂ
ಸಪ್ರೇಟ್ ಮಾಡಿಬಿಟ್ಟು ವಿಲೇಜಿಂದ ಕರೆಸ್ತಾಯಿದ್ರು, ಇವು ಯಾರು ನಿನ್ಗೆ ಗೊತ್ತಾ, ಇವನ ಹೆಸರೇನು ಅಂತ ಕೇಳ್ತಾ ಇದ್ದ.
ಹ್ಮ್ ಓಕೆ
ಅವ್ರಿಗೆ ಸರ್ ಮುಜೆ ನೈ ಮಾಲೂಮ್ ಸಿಕ್ಕಾಕೊಳ್ತಾ ಇದ್ದ, ಅಲ್ಲೇ ಅವನ ಶೂಟ್ ಮಾಡ್ತಾ ಇದ್ದ ಅವನು.
ಓಕೆ ಓಕೆ ಓಕೆ
ಓಕೆ, ಈ ಥರ ಅಲ್ಲಿ ತುಂಬಾ ಕಷ್ಟ ಇದೆ. ಅಲ್ಲಿ ಇದುವರೆಗೆ ಅಲ್ಲಿನ ಲೋಕಲ್ ಪೀಪಲ್ ಇದೆ ನೋಡಿ, ನನ್ನ ಪ್ರಕಾರ ಅವರೇ ನಂಬರ್ ಒನ್ ಉಗ್ರವಾದಿಗಳು. ಅವರ
ಈಗ ನೀವು ನಿಮ್ಮ ಎಕ್ಸ್ಪೀರಿಯನ್ಸಲ್ಲಿ ಜೊತೆಗೆ ಇರುವಂಥ ವಿಚಾರ ಹಿಂಗಿದೆ ಅಂತ ನೀವು ಹೇಳ್ತಾ ಇದ್ದೀರಾ ಅಂದರೆ ಇದು ಸರ್ಕಾರಕ್ಕೆ ಗೊತ್ತಿಲ್ವಾ? ಹಾಗಾದರೆ ಗೊತ್ತಿದ್ರೂ ಯಾಕೆ ಕ್ರಮ ತೆಗೆದುಕೊಳ್ತಾ ಇಲ್ಲ ಹಾಗಾದರೆ?
ಗೊತ್ತಿದೆ, ಯಾಕೆ ಗೊತ್ತಿಲ್ಲ? ಇದರಲ್ಲಿ ಮ್ಯಾಕ್ಸಿಮಮ್ ಪೊಲಿಟಿಕ್ಸು ಇದೆ ಮೇಡಮ್.
ಹ್ಮ್
ಯಾಕೆ ಪೊಲಿಟಿಕ್ಸು ಕೂಡ ಇದೆ. ಈಗ ನೋಡಿ, ನಾವೊಂದು ಈಗ ಹೊಸದಾಗಿ ಒಂದು ಏರಿಯಾಗೆ ಒಂದು ಬೆಟಾಲಿಯನ್ ಹೋಗ್ ಹೋಗುತ್ತೆ ಅಂತ ಇಟ್ಕೊಳ್ಳಿ, ಅಲ್ಲಿ ಪೋಸ್ಟಿಂಗ್ ಆಗುತ್ತೆ ಅಂತ ಇಟ್ಕೊಳ್ಳಿ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಫಸ್ಟ್ ಆ ವಿಲೇಜರ್ಸಿಗೆ, ವಿಲೇಜ್ ಎಷ್ಟು ಜನ ಇರ್ತಾರೆ ಅಲ್ಲಿಗೆ, ಅವರಿಗೆ ಒಂದು ಒಂದು ಸಭೆ ಇರುತ್ತೆ.
ಹ್ಮ್.
ಸಭೆ ಅಂದರೆ ಒಂದು ಮೆಡಿಕಲ್ ಫ್ರೀ ಟ್ರೀಟ್ಮೆಂಟ್ ಅಂತಾರೆ ಮಾಡ್ತಾರೆ, ಇಲ್ಲ ಅಂದರೆ ಏನು ಮೆಡಿಕಲ್ ಚೆಕಪ್ ಅಂತ ಮಾಡ್ತಾರೆ.
ಓಕೆ. ಹ್ಮ್.
ಇದು ನಮ್ಮ ಆರ್ಮಿ ಕಡೆಯಿಂದ ವಿಲೇಜಸ್ಗೆ ಮಾಡೋದು ಆ ಏರಿಯಾದವರಿಗೆ.
ಹ್ಮ್.
ಇದು ಯಾಕೆ ಅಂತ ಹೇಳಿದರೆ ಅವರಿಂದ ನಾವು ಈ ಉಗ್ರವಾದಿಗಳದ್ದು ಇನ್ಫಾರ್ಮೇಷನ್ ಈ ಥರ ಎಲ್ಲ ಅವರಿಗೆ ಮೆಡಿಕಲ್ ಟ್ರೀಟ್ಮೆಂಟು, ರೇಷನ್ಗಳು ಈ ಥರ ಎಲ್ಲ ಅವರಿಗೆ ಏನಾದರೆ ಸ್ವಲ್ಪ ಹೆಲ್ಪ್ ಮಾಡಿದಾಗ ಅವರು ಬಾಯಿ ಬಿಡ್ತಾರೆ ಅಂತೇಳಿ ಅವರು ಇದನ್ನೆಲ್ಲ ತಿಂದುಬಿಟ್ಟು ಈ ಬೆನಿಫಿಟು ತಗೊಂಡು ಮತ್ತೆ ಅವರು ಉಲ್ಟಾ ಬಿದೆ ಇದು ಮಾಡ್ತಾರೆ, ಉಗ್ರವಾದಿಗಳಿಗೆ ಹೆಲ್ಪ್ ಮಾಡ್ತಾರೆ.
ಹ್ಮ್. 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 ಹ್ಮ್ ಹ್ಮ್.
ಇದೆಲ್ಲ ನೋಡಿದೆ, ಇದೆಲ್ಲ ತುಂಬ ವರ್ಷದಿಂದ ನಡ್ಕೊಂಡು ಬರ್ತಾ ಇರೋದೇ.
ಹ್ಮ್.
ಓಕೆ, ಸೊ ಇದರಲ್ಲಿ ಪಲ್ಗಾಮ ಇದರಲ್ಲಿ ಸ್ವಲ್ಪ ಸೆಕ್ಯೂರಿಟಿ ಕಮ್ಮಿ ಇತ್ತು ಅಂತ ನನಗೆ ಅನ್ಬೋದು. ಬಟ್ ಅಲ್ಲಿ ಆರ್ಮಿ ಬೇಸ್ ಆಫ್ ಯಾವುದೇ ಇರಲಿ ಇದ್ದರೂ ಕೂಡ ಈ ಥರ ಉಗ್ರವಾದಿನ ಐಡೆಂಟಿಫೈ ಮಾಡೋದು ತುಂಬ ಕಷ್ಟ ಇದೆ ಅಲ್ಲಿ.
ಹ್ಮ್ ಹ್ಮ್.
ಯಾಕೆಂದರೆ ನಾನು ಮೊದಲು ಫಸ್ಟೇ ಹೇಳಿದ್ದೀನಿ ನಿಮಗೆ, ಅಲ್ಲಿರುವ ಲೋಕಲ್ಗಳೇ ಉಗ್ರವಾದಿಗಳು, ಅವ್ರನ್ನೇ ಸದ್ಯ ಬಡಿಬೇಕು ಮೊದಲು.
ಅದೇ, ಹೌದು. ಹ್ಮ್. Okay okay.
ಈಗ ಒಂದು ಮನೆಯಲ್ಲಿ ಉಗ್ರವಾದಿ ಇದೆ ಅಂತ ಗೊತ್ತಾದ ಮೇಲೆ ನೀವು ನೋಡಿದ್ರೆ ಎರಡು ಮನೆಯನ್ನು ಉಡಾಯಿಸಿದನಂತೆ, ಎರಡು ಮನೆ ಅಲ್ಲಿರುವ ಏರಿಯಾದಲ್ಲಿರುವ ಎಲ್ಲದನ್ನು ಉಡಾಯಿಸಿ ಉಡಾಯಿಸ್ಬಿಟ್ಟು ಅಲ್ಲಿಗೆ ಬೇರೆ ಜಾಗ ಕೊಡಿ ಅವರಿಗೆ.
ಹೌದು. ಹ್ಮ್. ಹ್ಮ್. ಹ್ಮ್.
ಅಲ್ಲಿರುವಂಥ ಅವರು ನಿಜವಾಗದ ಅವರು ಅಲ್ಲೇ ಇಂಡಿಯನ್ಸ್ ಆಗಿದ್ದರೆ ಇಲ್ಲ ಕಾಶ್ಮೀರಿಗಳಾಗಿದ್ದರೆ ಅವರಿಗೆ ಬೇರೆ ಜಾಗ ತಂದು ಕೊಡಿ, ಅದನ್ನು ಕಸ್ಟಡಿಯಲ್ಲಿ ಇಡಿ.
ಹ್ಮ್. ಹ್ಮ್.
ಇದನ್ನು ಉಗ್ರವಾದಿ ಎಲ್ಲಿಂದ ಬರ್ತಾರೆ ಹೇಳಿ? ಒಂದು ಮನೇಲಿ ಬಂದು ಉಗ್ರವಾದಿ ಸೇರಿಕೊಂಡಾಗ ಅವನು ಅವನ ವೆಪನ್ಗಳು ಏನೆಲ್ಲ ಇರುತ್ತೆ ಎಲ್ಲೋ ಅವಸಿಟ್ಟು ಬರ್ತಾನೆ ಅವನು, ಆ ಮನೇಲಿ ಬಂದು ಸೇರ್ತಾನೆ.
ಹೌದು. ಹ್ಮ್. ಹ್ಮ್.
ಆರ್ಮಿಯವ್ರು ಹೋಗಲಿ, ಬಿ ಎಸ್ ಅವರು ಎಲ್ಲ ಹೋದ್ರು ಕೂಡ ಏನು ಮಾಡ್ತಾರೆ ಅವರು, ಸಾಬ್ ಹಮ್ ಇದರ್ಕ ಲೋಕಲೇ ಸಾಬ್, ಹಮ್ ಲೋಕಲೇ ಸಾಬ್ ಅಂತೇಳಿ ಹಿಂಗೆ ಕೂತ್ಕೊಳ್ತಾರೆ.
ಹ್ಮ್ ಹ್ಮ್.
ಅವ್ರು ಆಚೆ ಹೋದ್ಮೇಲೆ ಗನ್ ಎತ್ಕೊಂಡು ಹಿಂದೆ ಹಿಂದಕ್ಕೆ ಹೊಡಿತಾರೆ. ಈಗ ನೋಡಿ, ಒಬ್ಬ ಪಕ್ಕ ಡಿಫೆನ್ಸಲ್ಲಿ ಕೂತ್ಕೊಂಡ್ರೆ, ಒಬ್ಬನೇ ಒಬ್ಬ ಉಗ್ರವಾದಿ ಪಕ್ಕ ಡಿಫೆನ್ಸಲ್ಲಿ ಕೂತ್ಕೊಂಡ್ರೆ ಅವ್ನು ನೂರು ಜನ ನೋಡಿಬೋದು ಅವನು.
ಹ್ಮ್. Okay okay.
ಎದುರುಗಡೆಯಿಂದ ಬರುವಂಥ ಮೈದಾನದಲ್ಲಿ ಬರುವಂಥ ಇಲ್ಲ ಒಂದು ಸೇಫ್ಟಿ ಜಾಗದಲ್ಲಿ ಕೂತ್ಕೊಂಡ್ರೆ, ನಮ್ಮ ಕಾರ್ಗಿಲ್ ವಾರ ಆಗಿರೋದು ಅದೇ ಸೇಮ್ ಆಗಿರೋದು.
ಹ್ಮ್. ಹ್ಮ್.
ಅವ್ರು ಯಾಕಂದರೆ ಹೈಯೆಸ್ಟ್ ಪೀಕಲ್ಲಿ ಕೂತ್ಕೊಂಡ್ಬಿಟ್ಟಿದ್ದಾರೆ ಅವರು.
ಹ್ಮ್.
ಒಂದು ಸೆಕ್ಷನ್ ಅಂದ್ಕೊಳ್ಳಿ, ಒಂದು ಹತ್ತು ಜನ ಅಂತ ಇಟ್ಕೊಳ್ಳಿ, ನಮಗೆ ಕಾರ್ಗಿಲಲ್ಲಿ ವಾರ ಟೈಗರ್ ಹಿಲ್ಗೆ ಹತ್ತಬೇಕಾದ್ರೆ ಈ ಫ್ರಂಟಿಂದ ಹೋಗಿ ಹತ್ತಕ್ಕಾಗಲ್ಲ, ಬ್ಯಾಕಿಂದ ಹೋಗಿ ಹತ್ತಬೇಕಿತ್ತು. ಅವ್ರು ಫ್ರಂಟಲ್ಲಿ ಕೂತ್ಕೊಂಡಿದ್ದಾರೆ I I ಪೋಸ್ಟಲ್ಲಿ ಹತ್ತು ಜನ ಕೂತ್ಕೊಂಡ್ರೆ ಅವರು ನಮ್ಮ ಮುನ್ನೂರು ಜನನ ಅವರು ಬ್ಲಾಕ್ ಮಾಡ್ಬೋದು.
ಹ್ಮ್ ಹ್ಮ್.
The Same condition ಇಲ್ಲೂ ಆಗ್ತಾ ಇರೋದು.
okay. ಹ್ಮ್ ಹ್ಮ್.
ಬೆಟ್ಟದ ಮೇಲೆ ಒಂದು ಜಾಗದಲ್ಲಿ ಕೂತ್ಕೊಂಡ್ರೆ ಮುಂದುಗಡೆಯಿಂದ ಯಾರು ಜನಗಳನ್ನು ಸೇನೆಯನ್ನು ಮುಂದಕ್ಕೆ ಮೂವ್ ಆಗೋದನ್ನ ತಡಿಬೋದು ಅವರು.
ಹ್ಮ್.